ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಗ್ರಾಮದ ಪ್ರಮುಖರು, ಶಂಶೇರ್ಪುರ್ ವಾಡಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಇಲ್ಲಿ ಶ್ರೀ ತುಳಜಾ ಭವಾನಿ ಮಾತಾ ಪ್ರತಿರೂಪ ಆಗಿರ್ತಕ್ಕಂತಹ ಭವಾನಿ ಮಾತಾ ಮಂದಿರ ಇದೆ. ಇಲ್ಲಿ ಭವಾನಿ ಮಾತಾ ಮಂದಿರ ಅನೇಕ ವರ್ಷಗಳಿಂದ ಸ್ಥಾಪನೆ ಮಾಡಿರ್ತಕ್ಕಂತಹ ಮೂರ್ತಿಗೆ ನಿತ್ಯ ಪೂಜೆ ಅರ್ಚನೆ ಕಾರ್ಯಕ್ರಮ ನಡೀತವೆ. ಇಲ್ಲಿ ವಿಶೇಷವಾಗಿ ಯಾರು ಭಕ್ತರು ಬೇಡ್ಕೋತಾರೆ ಅವರು ಇಲ್ಲಿ ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ಮಾಡ್ತಾರೆ ಮತ್ತು ಭಕ್ತರು ಇಲ್ಲಿ ಬಂದು ತಮ್ಮ ತಮ್ಮ ಹರಕೆಗಳನ್ನ ತೀರಿಸ್ತಾರೆ. ಇಲ್ಲಿ ಈ ಕುರಿತು ಈ ದೇವಿ ಮಹಾತ್ಮೆ ಮತ್ತ ಈ ಭವಾನಿ ಮಾತಾ ಮೂರ್ತಿ ಸ್ಥಾಪನೆ ಆಗಿದ್ದರಿಂದ ಏನೇನ್ ಕಾರ್ಯಕ್ರಮ ಆಗ್ತಾ ಬಂದವ, ಯಾರ್ಯಾರು ಏನೇನ್ ಆಗ್ಯದ ಅನ್ನೋದು ರವೀಂದ್ರ ಕುಮಾರ್ ರಾಘವ್ ಅವರು ಪ್ರಮುಖ ವ್ಯಕ್ತಿ ಇದ್ದಾರೆ ಗ್ರಾಮದ, ಅವ್ರು ಹೇಳ್ಬೇಕಂತ ಅವ್ರ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ವಿಶ್ವನಾಥ್ ಬೆಳಕಟ್ಟೆ ಆದಿಯಾಗಿ ಎಲ್ರಿಗೂ ಗೊತ್ತು ಇಲ್ಲಿ ಕಾರ್ಯಕ್ರಮ ಬಂದಿದ್ದಾರೆ. ಇವತ್ತು ಭವಾನಿ ಮಾತಾ ಮಂದಿರ್ ಶಂಶೇರ್ಪುರ ವಾಡಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್ ಪ್ರಮುಖವಾದಂತಹ ಇವತ್ತು ಭಾಲ್ಕಿ ತಾಲೂಕಾ ಬಹಳ ಫೇಮಸ್ ಅದ. ಯಾಕೆ ಫೇಮಸ್ ಬಹಳ ಮಂದಿ ಗೊತ್ತಿಲ್ಲ. ಇವತ್ತು ಬೀದರ್ ವಿಶ್ವವಿದ್ಯಾಲಯ ಎಲ್ಲದ ಅಂದ್ರೆ ನಿಮ್ಮ ಭಾಲ್ಕಿ ತಾಲೂಕದಾಗ ಅದ.
ಹೌದು.
ಅದು ಎಲ್ಲದ ಅಂದ್ರೆ ಬ್ಯಾಲಳ್ಳಿ ಹಾರಳಿ ಮ್ಯಾಲ ಅದು ನಿಮ್ಮ ಭಾಲ್ಕಿ ತಾಲೂಕಾ ಸರ್ವೆ ನಂಬರ್ದಾಗ ಬರ್ತದೆ.
ಹ್ಮ್. ಹೌದು.
ಬೀದರ್ ವಿಶ್ವವಿದ್ಯಾಲಯ ಎಲ್ಲದ ಅಂದ್ರೆ ಭಾಲ್ಕಿ ತಾಲೂಕ ಅದ, ಸಾಮಾನ್ಯ ಮಾತಲ್ಲ. ಅಲ್ಲಿ PG centre ಐತೆ ಮೊದಲು.
ಹೌದು
ಇಂಥ ವಿಶೇಷವಾಗಿರ್ತಕ್ಕಂಥ ಭಾಲ್ಕಿ ತಾಲೂಕ ಇವತ್ತು ರವೀಂದ್ರ ಕುಮಾರ್ ರಾಘವ್ ಅವರ ಬಗ್ಗೆ ತಿಳಿಸ್ಬೇಕಂತ ಕೋರ್ತಾ ಇದ್ದೇನೆ.
ಸರ್, ಇದು ನಮ್ಮ ಭವಾನಿ ಮಂದಿರ ಭಾಳ ಹಳೇದು.
ಹಾ, ಆ ಕಡೆ.
ಭಾಳ ಇಲ್ಲಿಂದ ವರ್ಷ ನಮ್ಮಲ್ಲಿ ಜಾತ್ರೆ ಇದ್ರ ಟೈಮಿಗೆ, ನಮ್ದು ದಸರಾ ಟೈಮಿಗೆ ಪಾಲ್ಕಿ ನಡೀತದೆ ಸರ್. ಇಲ್ಲಿ ನಮ್ಮಲ್ಲಿ ಪಾಲ್ಕಿ ನಡೀತದೆ ನಮ್ಮಲ್ಲಿ.
ಆ ಕಡೆ.
ಭಾಳ ಇಲ್ಲಿ ಮಂದಿ ನಮ್ಮಲ್ಲಿ ವರ್ಷಿಗೆ ಭವಾನಿ ಮಂದಿರ ಭಾಳ ಇದು ಅದ ಸರ್ ನಮ್ಮಲ್ಲಿ.
ಹ್ಮ್.
ಭಾಳಷ್ಟು ಕಾರ್ಯಕ್ರಮ ಐತಾವ ನಮ್ಮಲ್ಲಿ. ವರ್ಷಿಗೆ ಸಪ್ತಾಹ ಆಯ್ತದ, ದಾಸೋಹ ಖಾಂಡ್ ಆಯ್ತದ ಸರ್.
ಸುತ್ತ ಎಷ್ಟು ಹಳ್ಳಿಗಳು ಜನರು ಬರ್ತಾರೆ ಈಗ ಕಾಂಡಿಗೆ, ಸಪ್ತಾಹ ಕಾರ್ಯಕ್ರಮಕ್ಕ, ಜಾತ್ರೆ ಕಾರ್ಯಕ್ರಮ, ಯಾವ್ಯಾವ ಹಳ್ಳಿಗಳು ಜನ ಬರ್ತಾರೆ?
ಸುತ್ತ ಹಳ್ಳಿ ಎಲ್ಲ, ಸುತ್ತ ಹಳ್ಳಿ ಮಂದಿ ಬರ್ತಾರೆ ಸರ್ ನಮ್ಮಲ್ಲಿ. ಇಲ್ಲಿ ಸುತ್ತ ಹಳ್ಳಿ ಅದ ಸರ್ ನಮ್ಮ ಪರಿಚಯ.
ಯಾವ್ಯಾವ ಹಳ್ಳಿಗಳು ಸುತ್ತ?
ಸಿದ್ದಾಪುರವಾಡಿ, ಜಯಗಾಂವ್, ಶಂಶಾಪುರವಾಡಿ ಇಲ್ಲಿಂದ ಬರ್ತಾರ, ತೆಲಂಗಾಣ ಬರ್ತಾರ, ಎಲ್ಲ ಇಲ್ಲಿ ಸುತ್ತ ಹಳ್ಳಿ ಬರ್ತಾರೆ ಸರ್.
ಹ್ಮ್ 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 ಹ್ಮ್.
ಇಲ್ಲಿ
ತೆಲಗಾಂವ್ ಗ್ರಾಮ ಪಂಚಾಯತ್ ಎಷ್ಟು ಹಳ್ಳಿಗಳು ಬರ್ತಾವ?
ಐದು ಬರ್ತಾರೆ: ಶಂಶಾಪುರವಾಡಿ, ಸಿದ್ದಾಪುರವಾಡಿ.
5. ಯಾವ್ಯಾವು?
ನನ್ನ ಹೆಸರು ವಿಜಯ್ ಕುಮಾರ್ ಪನ್ಶೆಟ್ಟಿ ಅಂತಾರೆ. ನಮ್ಮೂರು ಶಂಶರ್ಪುರವಾಡಿ. ನಮ್ಮೂರಿಗೆ ಶಂಶರ್ಪುರವಾಡಿ ಅಂತ ಹೆಸರು ಬರ್ಲಿಕ್ಕೆ ಇಲ್ಲಿ ಭವಾನಿ ಮಂದಿರ ಇದೆ. ಆ ಭವಾನಿ ಮಂದಿರದ ಕಡೆಯಿಂದ ಖಡ್ಗಧಾರೆ ಅಂತೇಳಿ ಅರ್ಥಗರ್ಭಿತವಾದ ಹೆಸರೇ ಶಂಶರ್ಪುರ ಅಂತೇಳಿ ಬಂದವು. ಅದಕ್ಕೆ ವಾಡಿ ಅಂದ್ರೆ ಸಣ್ಣ ಊರಿನ ಸಲಕ್ಕೆ ಸಣ್ಣ ವಾಡಿ ಅಂತ ಹೇಳ್ಬೋದು. ಈ ಎಲ್ಲ ಗುಡಿ ಎಲ್ಲ ಊರವ್ರದ್ದು ಒಂದು ದಾನ ರೂಪದಾಗ ಬಂದಿದ್ದ ಹಣದಿಂದ ಎಲ್ಲ ಕಟ್ಟ್ಯಾರ. ಭಾಳ ಪುರಾತನ ಮಂದಿರ ಇದು. ಇದರಿಂದ ಒಂದು ಕಲ್ಯಾಣ ಮಂಟಪ ಎಲ್ಲ ಜನರ ಸಹಕಾರದಿಂದ ಕಟ್ಟ್ಯಾರ. ಅದಕ್ಕೆ ಹಿಂದೆ ಒಬ್ಬರು ಬಾಬುರಾವ್ ಕಾರ್ಬಾರಿ ಅಂತೇಳಿ ZP ಅಧ್ಯಕ್ಷ ಇದ್ದರು. ಅವ್ರು ಪ್ರಾರಂಭದಾಗ ಒಂದು 3 ಲಕ್ಷ ರೂಪಾಯಿ ಅವರು ಫಂಡ್ ಕೊಟ್ಟಿದ್ದರು. ಆಮೇಲೆ ಭಾಲ್ಕಿ MLA ಅವರು ಈಶ್ವರ್ ಖಂಡ್ರೆ ಅಂತ ಅವರು 4-5 ಲಕ್ಷ ಫಂಡ್ ಕೊಟ್ಟಿದ್ದರು. ಕಲ್ಯಾಣ ಮಂಟಪ ಅರ್ಧಕ್ಕೆ ಆಗ್ಯದ ಈಗ. ಭಾಳ ದೊಡ್ಡ ಅದಕ್ಕೆ ಬಜೆಟ್ ಬೇಕು, ಆಗಿಲ್ಲ, ಅರ್ಧಕ್ಕೆ ನಡೆದದ. ಹಾಗೆ ಊರವ್ರದ್ದು ಒಂದು ಧನ ಸಹಾಯದಿಂದ ಅಷ್ಟು ಅಷ್ಟು ಕಟ್ಕೊಂಡು ಬಂದಾರ.
ಈ ರೀತಿ ಮುಂದಿನ ಭಾಳಷ್ಟು ಕೆಲಸವ ಗುಡಿದು. ಈ ಗುಡಿ ಬಗ್ಗೆ ಭಕ್ತರು ಭಾಳ ಮಂದಿ ಹರ ಊರಾಗೆಲ್ಲ ಕೆಲಸ ಮಾಡ್ತಾರೆ, ಭಾಳ ಜನ ಕೀರ್ತನೆ ಎಲ್ಲ ಮಾಡ್ತಾ ಇರ್ತಾರೆ. ಈ ಗುಡಿದೆಲ್ಲ ಕೆಲಸಗಳು ಮುಗಿದು ಒಂದು ಕಲ್ಯಾಣ ಮಂಟಪ ಇದ್ರ ಕೆಳಗೆ ಒಂದು ಸಮುದಾಯ ಭವನ ಆಯ್ತು ಅಂದ್ರೆ ಭಾಳ ಉತ್ತಮ ಅನಿಸ್ತು.
ಸರ್, ನಾನು ತೆಲಗಾಂವ್ ಗ್ರಾಮ ಪಂಚಾಯತಿ ಶಂಶಪುರವಾಡಿ ಗ್ರಾಮ ಪಂಚಾಯತ್ ಸದಸ್ಯನಿದ್ದೀನಿ. ಇದು ಭವಾನಿ ಮಂದಿರ, ಇದು ಬಹಳ ಪುರಾತನ ಕಾಲದಿಂದ ಭವಾನಿ ಮಂದಿರ ಇದೆ. ನಾವು ಹುಟ್ಟಿನಕ್ಕಿಂತ ಮೊದಲೇ ಹಿಡಿದು ಭವಾನಿ ಮಂದಿರ ಇದೆ. ಇಲ್ಲಿ ಭಾಳ ಪವಾಡ ಪಿವಾಡ ಭಾಳ ನಮ್ಮಲ್ಲಿ ಭಕ್ತಾದಿಗಳು ಬರ್ತಾರೆ ಇಲ್ಲಿ ವರ್ಷಕ್ಕೆ. ದಸರಾ ಇದು ಹುಣ್ಣಿಮೆ ಟೈಮಿಗೆ ನಮ್ಮಲ್ಲಿ ಇಲ್ಲಿ ಪಾಲ್ಕಿ ನಡೀತದ.
ಮತ್ತೆ?
ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬಂದು ಇಲ್ಲಿ ನಮ್ಮಲ್ಲೆಲ್ಲ ಬಂದು ಇದು ಮಾಡ್ತಾರೆ, ಹರಕೆ ಅದನ್ನೆಲ್ಲ ಇದು ಮಾಡ್ತಾರೆ.
ಕುಸ್ತಿ ಅವ್ರು ನಿಂತವ್ರಿ?
ಏನ್ ಸರ್?
ಕುಸ್ತಿ ಅವ್ರು?
ಇಲ್ಲ, ಅದೇನು ನಡೆಯಲ್ಲ ಸರ್, ನಮ್ಮಲ್ಲಿ ಅದೇನು ನಡೆಯಲ್ಲ. ಪ್ರಸಾದ ವರ್ಷಕ್ಕೆ ಪ್ರಸಾದ ಭಾಳ ಐತೆ ಸರ್ ನಮ್ಮಲ್ಲಿ. ನಮ್ಮ ಹೆಸರು ರವೀಂದ್ರ ಕುಮಾರ್ ರಾಗ ಅಂತ ಹೇಳಿ.
ಭಾಲ್ಕಿ ತಾಲೂಕಿನ ಶಂಶೇರ್ಪುರವಾಡಿ ಗ್ರಾಮದ ಪುರಾತನವಾಗಿರ್ತಕ್ಕಂತಹ ಶ್ರೀ ಭವಾನಿ ಮಾತಾ ಮಂದಿರದಲ್ಲಿ ನಡೆದ ಅನ್ನದಾಸೋಹ ಕಾರ್ಯಕ್ರಮದ ನಂತರ ಅತಿಥಿ ಗಣ್ಯರಿಗೆ ಪರಿವಾರದ ವತಿಯಿಂದ ಸನ್ಮಾನಿಸಲಾಯಿತು. ವಿಶ್ವನಾಥ್ ಬಿಳಕಟ್ಟೆ, ರವೀಂದ್ರ ಕುಮಾರ್ ರಾಗ ಪ್ರಮುಖರ ನೇತೃತ್ವದಲ್ಲಿ ನಡೆದಂತಹ ಈ ಸರಳ ಸಮಾರಂಭದಲ್ಲಿ ತಾನಾಜಿ ಪರಿವಾರ, ಸಿಕಂದರ್ ಪರಿವಾರ, ಪ್ರಕಾಶ್ ಖೇಡ್ ನಿವೃತ್ತ PSI ಪರಿವಾರ, ಧರ್ಮರಾಜ್ ಮತ್ತು ಯುವರಾಜ್ ಸಹೋದರರ ಪರಿವಾರ ಸೇರಿದಂತೆ ಅನೇಕರು ಇಲ್ಲಿ ಇದ್ದರು. ಭಾಲ್ಕಿ ತಾಲೂಕಿನ ಶಂಶೇರ್ಪುರ್ ವಾಡಿ ಗ್ರಾಮದಲ್ಲಿರುವ ಪ್ರಾಚೀನವಾದಂತಹ ಶ್ರೀ ಭವಾನಿ ಮಾತಾ ಮಂದಿರದಲ್ಲಿರುವ ಭವಾನಿ ಮಾತಾ ಅವರ ಸುಂದರವಾಗಿರ್ತಕ್ಕಂತಹ ಮೂರ್ತಿ. ಇಲ್ಲಿ ಕಲ್ಯಾಣ ಮಂಟಪಗಳಿವೆ, ಉತ್ತಮವಾದಂಥ ಸ್ಥಳಾವಕಾಶ ಇದೆ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಗ್ರಾಮಸ್ಥರು ಮನಸ್ಸು ಇಚ್ಛೆಯಿಂದ ತನುಮನ ಧನದಿಂದ ದುಡಿಯುತ್ತಾರೆ ಇಲ್ಲಿ. ವಿಡಿಯೋ ಪ್ರಿಯ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.